ಅಡ್ವಾಂಟ್ ಅಂತೇಳಿ ಬೀಜ ಹಾಕ್ಯಾವ್ರಿ. ಪ್ರತಿ ಸರಿ ಚಲೋ ಬರ್ತೈತೆ ರೀ, ಬೇರೆ ಹಾಕಿದ್ರಿ. ಈ ವರ್ಷ ಇದು ಇಳುವರಿ ಬರ್ತೈತೆ ಅನ್ನೋ ಸಲುವಾಗಿ ನಮ್ಮಲ್ಲಿ ಪ್ರಚಾರಕ್ಕೆ ಬೈದ್ರಿ. ಹೋದ ವರ್ಷ ಇಳುವರಿ ಚಲೋ ಬರ್ತೈತೆ ಅಂದ್ರೆ ಅಡ್ವಾಂಟ್ 2000 ರೂಪಾಯಿಗೆ ಒಂದು ಪ್ಯಾಕೆಟ್ ತೊಗೊಂಡು ಒಂದು 8ರಿಂದ 10 ಎಕರೆ ನಾವು ಹಾಕ್ಯವ್ರಿ ಸರ್. ಒಟ್ಟು ಬಂಗಾರ ಬೆಳ್ಳಿ ಎಲ್ಲ ಒತ್ತಿ ಇಟ್ಟಾದರೂ ಒಳ್ಳೆ ಬೀಜ ಹಾಕ್ಬೇಕನ್ನೋದಕ್ಕೆ 2000 ರೂಪಾಯಿ ಪಾಕೆಟ್ ತೊಗೊಬಂದು 10 ಎಕರೆ ಬೀಜ ಬಿತ್ತಿ ರೀ. ಇದು ಎಕರೆಗೆ 8-10 ಕ್ವಿಂಟಲ್ ಬರೋದಲ್ಲ ರೀ. ಇವ್ರು ಹೇಳಿದ್ದು ಫಸ್ಟ್ ರೀ 35ಲಿಂದ 40 ಕ್ವಿಂಟಲ್ ಬರ್ತೈತೆ ಅಂದಾರೆ ರೀ. ಅದಕ್ಕಾಗಿ ನಾವು ಈ ಹೋದ ವರ್ಷ ಬೀಜ ಬಿಟ್ಟರೆ ಈ ವರ್ಷ ಅಡ್ವಾಂಟ ಹಾಕ್ಬೇಕಂತೇಳಿ ಪಣ ತೊಟ್ಟು 2000 ರೂಪಾಯಿ ಆಗೋಲ್ದಕ್ಕೆ ಅನ್ನೋದು ಅಂಥೇಳಿ ಇಂಥ ಬೀಜ ತಂದು ಬಿತ್ತೇವೆ ರೀ. ಆದರೂ ಈ ಥರ ತೆನಿಯಾಗಿ ನಮಗೆ ಭಾಳ ಹಾನಿ ಮಾಡೈತೆ ರೀ. ಇದಕ್ಕೇನಾರ ಪರಿಹಾರ ಕೊಡಿಸ್ರಿ ಅಂತೇಳಿ ನಿಮ್ಮ ಕಡೆ ನಾವು ಬಂದಂಗೆ ರೀ ಸರ್.
ಈಗ ಬೀಜದ ಕಂಪ್ನಿ ಕಡೆ ಹೋಗಿದ್ರೆ?
ಅವ್ರಿಗೆ ತಿಳಿಸ್ಯಾವ್ರಿ, ಒಂದು 5-6 ದಿನದ ಹಿಂದೆ ತಿಳಿಸಿದ್ವಿ ರೀ.
ಹಾಂ.
ಒಬ್ಬರು ರಾಣೆಬೆನ್ನೂರಿಂದ ಬಂದು ಹೊಲ ನೋಡಿದ್ರು ರೀ. ಒಂದು 3-4 ಮಂದಿ ರೈತರು ಹೊಲ ತೋರಿಸಿದ್ರು ಅವ್ರಿಗೆ. ಇಲ್ಲಪ್ಪ ಒಟ್ಟು ಸ್ವಲ್ಪ ಯಾಕೆ ಚಿಕ್ಕ ಐತಿ, ಮಳೆ ಅದೃಷ್ಟ, ಮಳೆ ಭಾಳ ಇರೋದಕ್ಕಿಂತ ಹಿಂಗಾಗೈತೇನ, ನೀವು ಪೊಟ್ಯಾಸ್ ಹಾಕಿರಲ್ಲ, ಜೀರಾನ್ ಗೊಬ್ಬರ ಅದು ಇದು ಹೇಳಿದ್ರಿ ಸರ್. ವರ್ಷ ಯಾವ ಥರ ಹಾಕವ್ ನಾವು ಪೊಟ್ಯಾಸ್ ಹಾಕ್ಯವ್ರಿ, DAP ಹಾಕ್ಯವ್ರಿ, ಯೂರಿಯಾ ಹಾಕ್ಯವ್ರಿ. ಇವು 3 ಥರ ಗೊಬ್ಬರ ಅಂತ್ರಿಗೆ ನಾವು ತಪ್ಪಿಸ್ದಂಗೆ ಹಾಕ್ಯವ್ರಿ. ಅದಕ್ಕೆ ಎಕರೆಗೆ ತಳಕ್ಕೆ 2 ಚೀಲ ಹಾಕ್ಯವ್ರಿ, ಮೇಲ್ ಗೊಬ್ಬರ 2 ಚೀಲ ಹಾಕ್ಯವ್ರಿ, ಯೂರಿಯಾ 1 ಚೀಲ 2 ಚೀಲ ಹಿಂಗೆ ಉಗ್ಗ್ಯಾವ್ರಿ. ಆದರೂ ಮಳೆ ಹೆಚ್ಚಿಗೆ ಐತಿ ಅಂತೇಳಿ ಗೊಬ್ಬರ ಪ್ರಮಾಣನೂ ಒಟ್ಟು ಎಲ್ಲ ಹೆಚ್ಚಿಗೆ ಮಾಡಿದ್ರು ಈ ಥರ ಆಗೈತೆ ರೀ ನಮ್ಮದು. ಅದಕ್ಕೆ ಪರಿಹಾರ ಕೊಡ್ಸ್ರಿ, ಕಡೆಗೆ ಇದಕ್ಕೆ ಏನು ಸೂತ್ರ ಕ್ರಮ ಕೊಡ್ಸ್ರಿ ಅಂತೇಳಿ ನಾವು ಎಲ್ಲರ ಕಂಪ್ನಿಗೆ ಆಮೇಲೆ ನಿಮ್ಮ ಮುಖಾಂತರ ಬಂದು ನಾವು ಮಾತಾಡಕ್ಕುಂತೇವ್ರಿ ಸರ್.
ಕಂಪ್ನಿ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡಿರಿ, ಎಷ್ಟು ಪರಿಹಾರ ಬೇಕು ರೀ ಈಗ?
ಈಗ ಎಕರೆಗೆ ನಾವು ರಂಟಿ ಹೊಡೆದಂತ ಹಿಡಿದ್ರು ಬೀಜ ಗೊಬ್ಬರ ಎಲ್ಲ ಹಾಕಿದ್ರು ಒಂದು 25-30 ಸಾವಿರ ರೂಪಾಯಿ ಖರ್ಚು ಮಾಡಿರ್ತೇವೆ ರೀ. ಕಡಿಮೆ ಅಂದರೂ ಒಂದು 50,000 ಬೆಳೆ ಬರ್ತಿತ್ತು ನಮ್ಗೆ ವರ್ಷ. ಎಕರೆಗೆ 50,000 ಅಂತೇಳಿ ಬೆಳಿತಿದ್ವಿ ನಾವು. ಯಾವುದೇ ಪೀಕ್ ಆಗಲಿ, ಹತ್ತಿ ಆಗಲಿ, ಗೊಂಜಾಳ ಆಗಲಿ ಇಂಥವು ಬಿತ್ತಿದ್ವಿ ರೀ. ಈಗ ಹತ್ತಿ ಪತ್ತಿ ಬಿಡಿಸಲಿಕ್ಕೆ ಆಳು ಸಿಗ್ಲಿಲ್ಲಕ್ಕೆ ಈ ಒಟ್ಟೆ ಗೊಂಜಾಳ ಹೆಚ್ಚಿಗೆ ಮಾಡಿವ್ರಿ ಸರ್. ಅದಕ್ಕಾಗಿ ಇದು ಇಳುವರಿ ನೋಡಿದ್ರೆ ಹಿಂಗೈತೆ ಸರ್. ಇದ್ರ ಸಲುವಾಗಿ ನಾವು ನಿಮ್ಮ ಜೊತೆಗೆ ಬಂದಿದ್ದೀವಿ ರೀ, ಸ್ವಲ್ಪ ಪರಿಹಾರ ಕೊಡ್ತೀರಿ ಅಂತೇಳಿ.
ನಿಮ್ಮ ಹೆಸರು ರೀ?
ಇಬ್ರಾಹಿಂ ಮುಲ್ಲಾ ಅಂತೇಳಿ ಸರ್.